ಹಾಕ್ತೀರಾ? ಯಾಕೆಂದ್ರೆ ಈಗಿನ ಮಕ್ಕಳು ಯಾರು ಕೂಡ ತಲೆಗೆ ಎಣ್ಣೆ ಇಡೋದಿಲ್ಲ. ಅದಕ್ಕೋಸ್ಕರ ತಾವು ಮಲಗಿರೋವಾಗಾದ್ರೂ ಸ್ವಲ್ಪ ಅಟೆನ್ಷನ್.
ನೋಡ್ರಿ, ಇವರೇ ನಮ್ಮಮ್ಮ. ಅವಾಗೆ ತೋರಿಸಿದ್ದೀನಿ, ಇವಾಗ ಅಫಿಷಿಯಲ್ ಆಗಿ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ. ಇವರೇ ನಮ್ಮಮ್ಮ ಅನಿತಾ, ಫೇವ್ರೇಟ್ ಆಂಟಿ. ಹೂರ್ಣ ರುಬ್ತಾ ಇದ್ದಾರೆ ಹೋಳಿಗೆ ಮಾಡೋದಕ್ಕೆ.
ತಕಲ ಪಾಯಸ.
ಹ್ಮ್ ಪಾಯಸ ಪಾಯಸ ರೆಡಿ ಆಗಿದೆ.
ಬೇಡ ಅನ್ನಂಗೇನಿಲ್ಲ.
ಏನದು? ಮೀನಿ. ಸಣ್ಣ ಉಫ್ ಉಫ್ ಮಾಡು.
Audio Jungle. Audio Jungle. Audio Jungle. Audio Jungle.
Hi friends, good morning, welcome back to Jyothi Nuthan Kannada vlogs. So ಇವತ್ತು ಮಾರ್ನಿಂಗಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ನೈನ್ ಓ ಕ್ಲಾಕ್ ಆಗಿದೆ ಟೈಮು. ಸೊ ಎದ್ದು ಫ್ರೆಶ್ನಪ್ ಆಗಿ ಟಿಫನ್ ಎಲ್ಲ ಮುಗಿಸಿ ರೆಡಿ ಆಗಿದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಕುತೂಹಲ ನಿಮಗೂ ಇರುತ್ತೆ. ಸೊ ಅಮ್ಮ ಮನೆಗೆ ಹೊರಟಿದ್ದೀವಿ ಇವತ್ತು. ಅಮ್ಮ ಮನೆಗೆ ಏನಕ್ಕೆ ಹೊರಟಿದ್ದೀವಿ ಅಲ್ಲ ಅಂದ್ರೆ ಸ್ಪೆಷಲ್ ಇದೆ. ಸೊ ಏನು ಸ್ಪೆಷಲ್ ಇದೆ, ಏನಕ್ಕೆ ಹೊರಟಿದ್ದೀವಿ, ಫ್ಯಾಮಿಲಿ ಎಲ್ಲ ಸೇರ್ತೀವಿ, ಏನು ಎತ್ತ ಅಂತ ನೀವು ತಿಳ್ಕೊಳೋದಕ್ಕೆ ಕೊನೆಯವರೆಗೂ ವೀಡಿಯೋನೆಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ಇವತ್ತೊಂಥರ ಚೆನ್ನಾಗಿರುತ್ತೆ, ಎಂಟರ್ಟೈನ್ ಆಗಿರುತ್ತೆ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಆ್ಯಂಡ್ ನಮ್ಮ ಅಮ್ಮನ್ನು ಪರಿಚಯ ಮಾಡಿಸ್ಕೊಡ್ತೀನಿ. ವೀಡಿಯೋನೆಲ್ಲೂ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ. ಇನ್ನೂ ಯಾರಾದರೂ ನನ್ನ channel ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಡೈಲಿ ಲೈಫಲ್ಲಿ ಯೂಸ್ ಆಗೋ ಥರ ಕುಕಿಂಗ್ ವ್ಲಾಗ್ಸ್ ಎಲ್ಲ ನಾನು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನಾನು ಡೈಲಿ ವ್ಲಾಗ್ ಸಹ ಅಪ್ಲೋಡ್ ಮಾಡ್ತೀನಿ. ಸೊ ನಾನು ಈ ವ್ಲಾಗ್ನ ಅಮ್ಮ ಮನೆಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ.
ಕೂಚ.
ನೋಡಿ ಬಂದ್ವಿ ಅಮ್ಮ ಮನೆಗೆ ಫೈನಲಿ. ಅಡುಗೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಐತೆ ನಮ್ಮಮ್ಮ.
ನೋಡಿ, ಗಸಗಸೆ ಯಾಲಕ್ಕಿ, ಗಸಗಸೆ ಯಾಲಕ್ಕಿ.
ಗಸಗಸೆ ಪಾಯಸ ಮಾಡ್ತಾವ್ರಂತೆ, ಎಲ್ಲ ರೆಡಿ ಮಾಡ್ಕೊತಾವ್ರು ಕುತ್ಕೊಂಡು. ನನ್ನ ಮಗಳು ನೋಡ್ರಿ ಎಲ್ಲ ತೀಟೆ ಮಾಡ್ತಾ ಅವಳೆ.
ಹೋಗ್ ನೀನು ತಿನ್ನಕ್ ಹುಡುಕ್ತಾ ಇರೋದು ಅವಳು.
ನೋಡ್ರಿ ಎಷ್ಟು ತೀಟೆ ಮಾಡ್ತಾವಳು ನನ್ನ ಮಗಳು.
ಭೀಮಿ ಒಂದ್ ದಿನಕ್ಕೆ ಎಷ್ಟು ಬಾಡಿಗೆ ಅಂತ ತಿಂಗಳು ತಿಂಗಳು ಎಲ್ಲಿ ಕರಿಯಕತೈತೆ.
ನಮ್ಮಮ್ಮ ಅಡುಗೆಗಳು ಮಾಡೋದಕ್ಕೆ ಹಚ್ಕೊತಾ ಐತೆ. ಇಲ್ಲಿ ನೋಡಿ ನನ್ನ ಮಗಳು ಈರುಳ್ಳಿ ತಿನ್ಕೊಂಡು ಕೂತಿದ್ದಾಳೆ. ಸಾನಿ, ಏನು ಮಾಡ್ತಾ ಇರೋದು ನೀನು ಚಿನ್ನಮ್ಮ? ಚಿನ್ನು, ಓಯ್, ಏನು ಮಾಡ್ತಾ ಇರೋದು ನೀನು? ಅಜ್ಜಿ ಏನು ಮಾಡ್ತೈತೆ? ಅಜ್ಜಿ ಏನು ಮಾಡ್ತೈತೆ? ನಮ್ಮಮ್ಮ ಅಡುಗೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದೆ. ಹೇಳಿದ್ನಲ್ಲ ಇವತ್ತೊಂದು ಸ್ಪೆಷಲ್ ಇದೆ ನಮ್ಮಮ್ಮ ಮನೇಲಿ ಅಂತ. ಹೇಳ್ತೀನಿ ಏನು ಸ್ಪೆಷಲ್ ಅಂತ ಅದು. ಸೊ ಗಸಗಸೆ ಪಾಯಸ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಅಡುಗೆಗೆಲ್ಲ ಹಚ್ಕೊಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಅಮ್ಮ ಹಾಯ್ ಮಾಡು. ಹಾಯ್. <laughs> ನಮ್ಮಮ್ಮ ಏನು ಗೊತ್ತಾ, ಫುಲ್ಲು ಫ್ರೆಂಡ್ಲಿ ಒಂಥರ. ಎಷ್ಟು ಚೆನ್ನಾಗಿ ಫ್ರೆಂಡ್ಸ್ ಜೊತೆ ಮಾತಾಡ್ದಾಗ ಮಾತಾಡ್ತಿದ್ದೆ.
ಮಜಾ.
ಏನ್ ಮಾಡ್ತಾ ಇದೀಯ ಬಟ್ಟು ನೀನು?
ಚಿನ್ನು ಇಕ್ಕಲ್ಲಿ ಎಷ್ಟು ಅಂತ ನಮ್ಮ ಅಮ್ಮನ ಹತ್ರನೇ ಮಾಡ್ಸೋದಲ್ವ, ಅದಕ್ಕೆ ನಾನು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಕೂತಿದ್ದೀನಿ. ನನ್ನ ಮಗಳು ನೋಡಿ ಕೊಬ್ಬರಿ ತಿನ್ನೋಕೆ ಅಡ್ಡ ಕಾಯ್ಕೊಂಡು ಕೂತಿದ್ದಾಳೆ. ಚಿನ್ನು ಓಯ್ ಏನ್ ಬೇಕು? ಮೀಮಿನಾ? ಹ್ಮ್ ತಗೋ. ಕೊಬ್ಬರಿ ಈರುಳ್ಳಿ ಇವೆಲ್ಲ ಚೆನ್ನಾಗಿ ತಿಂತಾಳೆ ಇವಳು. ಚಿನ್ನು ಮುಟ್ಬಾರ್ದೇನು ಹಚ್ತಾಯ್ತು ಮಾ, ಮುಟ್ಬಾರ್ದು, ಸುಮ್ಮನೆ ಇರು.
कैसा लगा मेरा मजाक? <laughs>
ಪರ್ಕೆ ತಗೊಂಡು ಇವಳು ಕಳೆ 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 ಕಳೆ.
ನಾನು ಏನ್ ಮಾಡ್ತಾ ಇರೋದು? ಕಸ ಗುಡಿಸ್ತಾ ಇದ್ಯಾ? ನೋಡ್ರಿ ನನ್ನ ಮಗಳು ಕಸ ಗುಡಿಸ್ಕೊಡ್ತಾವಳ ನಮ್ಮ ಅಮ್ಮಂಗೆ. ಸಾನ್ವಿ ಚಿನ್ಮಯ್ ಓನ್ ಮಾಡ್ತಾ ಇದ್ಯೆ? ಕಸನಾ? ಗುಡ್ಸು ಗುಡ್ಸು. ನಮ್ಮ ಅಮ್ಮಂಗೆ ನನ್ನ ಮಗಳು ಹೆಲ್ಪ್ ಮಾಡ್ಕೊಡ್ತಾವಳೆ ಅಲ್ಲ ಚಿನ್ನುವ? ಅಜ್ಜಿಗೆ ಪಾಪ ಕೆಲಸ ಜಾಸ್ತಿ. ಇಕ್ಕೆ ಅಲ್ಲಿ ಹೂ ಕುಯ್ ಕುಯ್ ಸಾಕು ವ್ಯಾ ಬಾ, ಕಸ ಗುಡ್ಸಿದ್ ಸಾಕು. ಕೂಚೋ ನೋಡಲ್ಲ, ಹಾಯ್ ಮಾಡಿ ಎಲ್ರು. ಹಾಯ್. ಚೋತೆಕಾಯಿ ತಿಂದು ಬಿಸಾಕ್ತಾವಳೆ ನನ್ನ ಮಗಳು. ಚಿನ್ನು ಸನಿ ಏನ್ ತಿಂತಾ ಇರೋದು ನೀನು? ಚಿನ್ನು ಈ ಕಡೆ ತಿರುಗು, ಏನ್ ತಿಂತಾ ಇರೋದು? ಮುಗ್ಗುನಾ? ಅಜ್ಜಿ ಮೊಮ್ಮಗ್ಳು ಇಬ್ರೇ ತಿಂತಾ ಇದ್ದೀರಾ? ನಂಗೆ ಚಿನ್ನು ನಂಗೆ ಬಂಗಾರ ನೀನು. ಅಮ್ಮ ನೋಡಿ ನನ್ನ ಮಗಳನ್ನ ಕರ್ಕೊಂಡ್ ಬಂದಿದ ತಕ್ಷಣ ನನ್ನ ಬಿಟ್ಬಿಡ್ತು. ಹಚ್ಚೋದೆಲ್ಲ ನನ್ನ ಕೈ ಕೊಟ್ಬಿಟ್ಟು ಅವಳನ್ನ ಎತ್ಕೊಂಡು ಓಡಾಡ್ತಾ ಐತೆ. ಇಷ್ಟೇ, ನಮ್ಮ ಮಕ್ಳಾದ್ಮೇಲೆ ನಮ್ಮನ್ನ ಮರ್ತ್ಕೊಂಡ್ಬಿಡ್ತಾರೆ, ಅವ್ರನ್ನ ಎತ್ಕೊಂಡು ಓಡಾಡಿಸ್ತಾ ಇರ್ತಾರೆ. ಎಲ್ಲ ನನ್ಗೆ ಇಕ್ಬಿಟ್ಟು ಹೋಗೈತೆ ಹಚ್ಚೋದೆಲ್ಲ. ಇವಾಗ ಅಡುಗೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೆ ಕುತೂಹಲ ಇರ್ಬೇಕಲ್ಲ, ಏನಕ್ಕೆ ಹೋಗಿದ್ದಾರೆ ಏನು ಎತ್ತ ಅಂತ. ನಾನು ಅದನ್ನ ವಿಡಿಯೋ ಎಂಡಿಂಗಲ್ಲಿ ಹೇಳ್ತೀನಿ, ವಿಡಿಯೋ ನೋಡಿ ಕೊನೆವರೆಗೂ ಚೆನ್ನಾಗಿರುತ್ತೆ. ಇನ್ನೂ ಯಾರು ಬಂದಿಲ್ಲ, ಬರ್ತಾರೆ. ನಾನು ಬೇಗ ಓಡ್ ಬಂದ್ಬಿಟ್ಟೆ. ಅಮ್ಮ ಮನೆ ಅಂದರೆ ಹಂಗೆ ಅಲ್ಲ, ಎಲ್ಲರೂ ಬೇಗ ಓಡ್ ಬಂದ್ಬಿಡ್ತಾರೆ. ಸೊ ಬಂದು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ನಮ್ಮಮ್ಮ ಅವಳನ್ನ ಎತ್ಕೊಂಡು ಓಡಾಡಿಸ್ಕೊಂಡು ಅಂಗಡಿ ಕರ್ಕೊಂಡು ಹೋಗಿದ್ದಾರೆ ಏನಾದರೂ ಕೊಡ್ಸ್ಕೊಂಬರೋದಕ್ಕೆ. ಸೊ ನೋಡಿ ಅಡುಗೆ ರೆಡಿ ಆಗ್ತಾ ಇದೆ. ಸಾರು ಆಲ್ರೆಡಿ ಮಾಡಿಟ್ಬಿಟ್ಟಿದ್ದಾರೆ ನಮ್ಮಮ್ಮ, ಮೊಳಕೆ ಹುಳಿ ಕಾಳು ಸಾರು. ಈ ಕಡೆ ಪಲ್ಯಕ್ಕೆ ರೆಡಿ ಮಾಡ್ತಾ ಇದ್ದಾರೆ, ಪಾಯಸಕ್ಕೆ ರುಬ್ಕೊಳೋದಕ್ಕೆ ಇಟ್ಟಿದ್ದಾರೆ, ಎಲ್ಲ ಮಾಡ್ತಾ ಇದೆ. ಸೊ ನೋಡಿ ಆಂಟಿ ಹೂರ್ಣ ರುಬ್ತಾ ಇದ್ದಾರೆ. ವರಿ ಆಂಟಿ ಅಂತ ಇವರು ನನ್ನ ಫೇವ್ರೇಟ್ ಆಂಟಿ. ಹೂರ್ಣ ರುಬ್ತಾ ಇದ್ದಾರೆ ಹೋಳಿಗೆ ಮಾಡೋದಕ್ಕೆ. ಆಂಟಿ ಹೇಗಿದೆ ನಮ್ಮ channel?
ಚೆನ್ನಾಗಿದೆ.
ವಿಡಿಯೋಸ್ ಎಲ್ಲ ಚೆನ್ನಾಗಿ ಬರ್ತಾಯ್ತಾ?
ಸೂಪರ್.
ನೋಡ್ತೀರಾ ಡೈಲಿ ನೀವು?
ಡೈಲಿ ನೋಡ್ತೀವಿ.
ಹಿಂಗೆ ಸಪೋರ್ಟ್ ಮಾಡ್ತಾ ಇರ್ರಿ ನಮ್ಮ ಚಾನಲ್ಗೆ, ಚೆನ್ನಾಗಿ ಓಡ್ಲಿ ಅಂತ ಕೇಳ್ರಿ.
ಚೆನ್ನಾಗಿದೆ, ಚೆನ್ನಾಗಿ ನೋಡ್ರಿ ಎಲ್ಲಾರೂನು.
Thanks thanks aunty. ಗಸಗಸೆ ಪಾಯಸಕ್ಕೆ ನಮ್ಮಮ್ಮ ರೆಡಿ ಮಾಡ್ಕೊತಾ ಐತೆ.
ಅಮ್ಮ ಏನೇನು ಹಾಕಿದೆ ಇದಕ್ಕೆ?
ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ, ಗಸಗಸೆ, ಕೊಬ್ಬರಿ ಎಲ್ಲ
ಹ್ಞೂ ಎಲ್ಲ ಹಾಕಿ ಮಾಡ್ತಾ ಇದ್ದಾರೆ. ಚೆನ್ನಾಗಿರುತ್ತೆ ನಮ್ಮ ಅಮ್ಮನ ಕೈ ರುಚಿ.
ಸಾಕಲ್ಲ ಪಾಯಸ
ಹ್ಮ್ ಆ ವೈಟಿಂಗ್ ವೈಟಿಂಗ್ ಮಧ್ಯಾಹ್ನಕ್ಕೆ ಫುಲ್ ಬಾರ್ಸಾಕ್ಬಿಡೋದೆ. ಬೆಲ್ಲದ ಪಾಕ ಆ್ಯಡ್ ಮಾಡ್ತಾ ಇದ್ದಾರೆ ಸ್ವೀಟ್ಗೆ.
ನೋಡೆ ಇವಾಗ
ಟೇಸ್ಟ್ ನೋಡ್ಬೇಕಂತೆ, ನೋಡೋಣ ಹೆಂಗಿದೆ ಅಂತ.
ತಿರ್ಗೋಸು. ಅಲ್ಲೂ ಹಾಕಿದ್ದೀನಿ, ಇನ್ನೇನು ಹಾಕೊಳ್ಳೋದು?
ಇನ್ನೂ ಆಗಬೇಕಿದು.
ಬಾಯಿಗೆ ಅಂತ ಬಿಟ್ಕೋ.
ಸ್ವೀಟ್ ಹೆಂಗಿದೆ ಅಂತ ಚೆಕ್ ಮಾಡೋಣ. ಹ್ಞೂ ಕರೆಕ್ಟಾಗೈತೆ.
ಸರಿಯಾಗಿ
ಹ್ಞೂ ಕರೆಕ್ಟಾಗೈತೆ.
ಮತ್ತೆ ಬಿಡು.
ನಮ್ಮಮ್ಮ ನೋಡ್ರಿ ಪಾಯಸಕ್ಕೆ ಅಂತ ಗೊಬ್ಬರಿ ಗಸಗಸೆ ರುಬ್ಬಿದ್ರೆ ಮೊಮ್ಮಗಳಿಗೆ ಅಂತ ತೆಕ್ಕೊಟ್ಟವ್ರೆ ತಿನ್ಸು ಅಂತ. ಸಾನು ಚೆನ್ನಾಗೈತ ಮನೆ? ಫೋನ್ ಬಿಡು ಸಾಕು. ಆನು ಚೆನ್ನಾಗೈತಾ? ಏನದು ಏನದು? ಒಬ್ಬ ಸಾನು ಚೆಲ್ಕೊಂತೆ ಮನೆ ನೀನು? ನೋಡಿ ನಮ್ಮೇಗ ತಿನ್ನಿಸ್ತಾ ಇದ್ರೆ ಅವಳೇ ತಿನ್ಬೇಕಂತೆ, ಇಸ್ಕೊಂಡ್ ತಿಂತಾ ಇರೋದು. ಚಿನ್ನು ಚೆಲ್ತೀಯಾ? ಏನ್ ಮಾಡ್ತಾ ಇರೋದು ನೀನು? ಬೇಡ ಕೊಡಮ್ಮ ಸಾನ್ವಿ, ಕೊಡು, ಬೇಡ ನಂಗೆ ಕೊಡು, ಮಮ್ಮಿ ಕೊಡು, ಎತ್ಕೊಂತಿತ್ತು ಮಮ್ಮಿ ಕೊಡಲ್ಲ. ಏನದು ಚಿನ್ನು, ಏನದು? ಒಬ್ಬ ಚೆನ್ನಾಗೈತಾ? ನಿಧಾನ ಚೆಲ್ತೀಯಾ? ಓಯ್ ಏನ್ ಮಾಡ್ತಾ ಇರೋದು ಇತ್ತು? ಏನ್ ಮಾಡ್ತಾ ಇರೋದು ನೀನು? ಹಾ ಚಿಪ್ಸ್ ತಿಂತಾ ಇದೆಯಾ?
ಗೊತ್ತೈತಿಲ್ಲ.
ಇವಳು ಆ್ಯಕ್ಚುಲಿ ಇವಳು ನನ್ನ ಮಗಳು ಇಬ್ಬರು ಒಂದೇ ಸರಿ ಹುಟ್ಟಿದ್ದು, ಒಂದೇ ಡೇಟ್, ಒಂದು ಎರಡು ಮೂರು ದಿನ ಹಿಂದೆ ಮುಂದೆ ಅಲ್ಲ ಚಿನ್ನು? ಓಯ್ ಇತ್ತು ಸಾನುನ್ ಕರಿ. ಸಾನು ಎಲ್ಲಿ? ಸಾನು ಎಲ್ಲಿ? ಸಾನು ಇಲ್ಲವಳ? ಇವಳು ಇಲ್ಲಿ ಕೂತವಳು ನೋಡ್ರಿ ರಾಣಿ. ಬಾ ಇತ್ತು ಜೊತೆ ಆಟ ಆಡ್ಕೊ ಬಾ. ಬಾ ಇತ್ತು ಹತ್ರ ಬರ್ತೀಯಾ? ಹಾಂ ಇತ್ತಾಗಿನ ಇತ್ತು ಎಲ್ಲ ನಿಮ್ಮಮ್ಮ ಇತ್ತು ಅಮ್ಮ ಮನೆಗೆ ಹೋಯ್ತು ಅಮ್ಮ ಬಂತ ನಿಮ್ಮಮ್ಮ. ಅಮ್ಮ ಇತ್ತು ಹಾಯ್ ಮಾಡು, ಇತ್ತು ಹಾಯ್ ಮಾಡು. ಹಾಯ್ ಅಮ್ಮ, ಗುಡ್ ಗರ್ಲ್. ಏನು ತಿಂತಾ ಇರೋದು ನೀನು? ಏನು ತಿಂತಾ ಇರೋದು? ನೋಡ್ರಿ ನಮ್ದು ಬಂತು ನಮ್ದು. ಅಯ್ಯೋ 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 ಬಜಾರಿ.
ಅದು ತಗೊಳ್ಳಿ. ಹ್ಮ್
ಇತ್ತಾಲಿದ್ದು ಬೇಕಾ? ಇತ್ತು ಕೊಡಮ್ಮ ಒಂದು, ಕೊಡು ಒಂದು ಕೊಡು. ಕೊಡಲ್ಲ ಅಂತೆ ನೋಡ್ರಿ ಅವಳು. ಓಯ್ ಕೊಡು.
ಬೇಡ.
ಬೇಡವಾ? ಇತ್ತು ಕೇಳು, ಇತ್ತು ಹತ್ರ ಕೇಳು.
ಬೇಡ.
ಹಂಗೆ ಎತ್ಕೊಂಬರ್ದು ಕೇಳ್ಬಿಟ್ಟು ಎತ್ಕೊ.
ಚಿಟ್ಟು.
ಚಿಪ್ಸ್ ಅಂತ ಕೊಡು ಇತ್ತು. ಆ ಕೊಡಲ್ಲ ಅಂತ. ಅಮ್ಮ ಅಮ್ಮ.
ನಿಂತ್ಕೋ. ನೋಡ್ದೆ ಎಂತ ಚೆನ್ನಾಗದೆ ಹಂಗೆ.
ಇತ್ತು ಇತ್ತು ಈ ಕಡೆ ತಿರ್ಗು. ಇತ್ತು ಇತ್ತು ಚೆನ್ನಾಗೈತಾ?
ಅಲ್ಲ ಅಲ್ಲಿ ಅವಳಿಗೆ
ಅಲ್ಲ, ಅವಳು ಹಿಂಗ ಅಂತಾಳೆ.
ಹಾ.
ಈಜಾಡ್ತಾ ಆಯ್ತು ಅವಳು ಪಾಪ.
ಅಮ್ಮ ಬಾಗುಂದಾ ಚಿನಿ?
ಅಲ್ಲಿ ಅಲ್ಲಿ ನೋಡ್ದೆ.
ಓ, ಅಲ್ಲೇ ಹೋಗಿ ಕೂತ್ಕೊಂಬೇಕು ಅವಳು. ಚಿನಿ, ಬಾಗುಂದಾ? ಬಾಗುಂದಮ್ಮ?
ಕೊಳ್ಳೆ ನೀನ್ ಕೊಳ್ಳೆ.
ಬರೇ ಕೊಬ್ಬರಿ ತಿಂತಾಳ ಅವಳು.
ಹೆಂಗೆ ಮಾಡೋದಿತ್ತ ಅಲ್ಲಿಗೆ?
ಅಯ್ಯೋ ಅಯ್ಯೋ ಅಯ್ಯೋ.
ಅಕ್ಕಿ.
ಕೊಡಲ್ಲ, ಅಕ್ಕಿ ಕೊಡಲ್ಲ, ನಾನು ಕೊಡಲ್ಲ. ಆ ಉಸಿರು ಪ್ರಾಣ ಅನ್ಕೊಡ್ತೀನಿ.
ಉದ್ದು ಗಿಡ ಬಣ.
ಹ್ಮ್ ಆಮೇಲೆ ಅದು ಇನ್ನೊಂದ್ಸರಿ ಇನ್ನೊಂದ್ಸರಿ ಉಸಿರು ಪ್ರಾಣ ಅನ್ಕೊಡ್ತೀನಿ.
ಮನ. ಉದ್ದು ಮನ ಭಯ.
ಯಾಕೆ ಬೇಡ, ನಾನು ಕೊಡಲ್ಲ ಮತ್ತೆ. ಉಸಿರು ಪ್ರಾಣ ಅನ್ನು, ಉಸಿರು ಪ್ರಾಣ ಅಲ್ಲ, ಒಂದ್ಸರಿ ಅನ್ಕೊಡ್ತೀನಿ.
ಉದ್ದು ಗಿಡ ಮನ ಮನ ಗಿಡ ಉದ್ದು.
ತಗೊಳ್ಳೆ ಅಂತಳೆ. ಸನಿ ಏನದು?
ಮೇನಿ.
ಯಾರು ಹಾಕಿರೋದು?
ಮೇಗ.
ಮೇಘ ಹಾಕುದ್ಲಾ? ಏನದ್ರ ಹೆಸ್ರೇನು ಚಿನ್ನುವ?
ಮೆಹಂದಿ ಹೇಳು.
ಮೇನಿ.
ಮೆಹಂದಿನಾ? ಚೆನ್ನಾಗೈತಾ? ಎಲ್ಲೈತ್ ಮೆಹಂದಿ ತೋರ್ಸು ನನಗೆ. ಅಲ್ಲೈತಾ?
ಮೇನಿ.
ಮೀನಿ.
ಉಫ್ ಮಾಡ್ಕೋ ಸಾನು.
ಸಣ್ಣ ಉಫ್ ಉಫ್ ಮಾಡು. ಸೊ ನೋಡಿ, ಅಮ್ಮ ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದೆ. ನಾವು ಅಮ್ಮ ಮನೆಗೆ ಬಂದರೆ ಏನಂದರೆ ರೆಡಿ ಮಾಡ್ಕೊಡೋದಷ್ಟೇ, ಆ ಅಡುಗೆ ಎಲ್ಲ ಅಮ್ಮನೇ ಮಾಡಬೇಕು. ಅಮ್ಮನ ಕೈ ರುಚಿ ತಿನ್ಬೋದಲ್ವಾ? ಬಿಸಿ ಬಿಸಿ ರೈಸು ರೆಡಿಯಾಗಿದೆ. ಇದೇನು ಪಾಯಸ, ಪಾಯಸ ರೆಡಿಯಾಗಿದೆ. ಇದರಲ್ಲಿ ಏನಿಟ್ಟಿದ್ದಾರೆ? ಸಾಂಬಾರು, ಮೊಳಕೆ ಹುಳ್ಳಿಕಾಳು ಸಾರು. ನೆಕ್ಸ್ಟು ಹೆಸ್ರು ಬೇಳೆಗೆಲ್ಲ ರೆಡಿ ಮಾಡಿ ಇಟ್ಟಿದೆ, ಮಿಕ್ಸ್ ಮಾಡಬೇಕು. ಇದರಲ್ಲಿ ಪಲ್ಯ ರೆಡಿ ಮಾಡಿ ಇಟ್ಟಿದ್ದಾರೆ. ಆ್ಯಂಡ್ ಇದು ಚಿತ್ರಾನ್ನ ಗೊಜ್ಜು. ಸೊ ಎಲ್ಲ ರೆಡಿಯಾಗಿದೆ. ಈಗ ಊಟಗಳು ಸ್ಟಾರ್ಟ್ ಮಾಡ್ಕೋಬೇಕು. ಹಾಗೆ ಅಡುಗೆ ಆಗೋ ಅಷ್ಟರಲ್ಲಿ ಅಪ್ಪನೂ ನೂತನು ಬಂದರು. ಅವ್ರಿಗಂಗೆ ಊಟಕ್ಕೆ ಬಡ್ಸೋಣ ಅಂತ ಕೂತ್ಕೊಂಡ್ವಿ, ಎಲ್ಲ ಬಡಿಸ್ತಿದ್ವಿ.
ಎಲ್ಲರೂ ಒಟ್ಟಿಗೆ ಏನಕ್ಕಾದರೂ ಸೇರಿದಾಗ ಆ ಖುಷಿನೇ ಬೇರೆ ಒಂಥರ. ಸೊ ಅಪ್ಪನೂ ನೂತು ಮಾತಾಡಿಕೊಂಡು ಊಟ ಮಾಡ್ತಿದ್ರು. ಆ್ಯಂಡ್ ನಮ್ಮ ಅಣ್ಣ ಒಬ್ಬರು ಮಿಸ್ ಆಗಿದ್ರು, ಅವ್ರು ಕೆಲ್ಸಕ್ಕೆ ಹೋಗಿದ್ರು. ಸೊ ಅವ್ರು ನೈಟಿಗೆ ಬರ್ತೀನಿ ಅಂದಿದ್ರು. ನಾನು ಬಂದಿರೋರಿಗೆಲ್ಲ ಊಟ ಬಡಿಸ್ತಿದ್ದೆ. ಸೊ ಅಮ್ಮ ಮನೆಗೆ ಬಂದು ಬಂದು ಅಡುಗೆ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿಟ್ವಿ. ಸೊ ಇವತ್ತೇನೋ ಸ್ಪೆಷಲ್ ಅಂತ ಹೇಳಿದ್ದೀನಲ್ಲ ನಾನು, ಸೊ ಇವಾಗ ಅಲ್ಲಿಗೆ ಓಡ್ತಾ ಇದ್ವಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿ ಕೊನೆವರೆಗೂ, ಚೆನ್ನಾಗಿರುತ್ತೆ, ನಿಮಗೂ ಇಷ್ಟ ಆಗುತ್ತೆ. ಸೊ ನಾನು ಮತ್ತೆ ಆ ಪ್ಲೇಸ್ಗೆ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡಿ, ಇದೇ ನಾವು ಬಂದಂಥ ಜಾಗ. ನಮ್ಮ ಏರಿಯಾದಲ್ಲಿ ಮುತ್ಯಾಲಮ್ಮ ತಾಯಿನ ಕುಣಿಸಿದ್ರು. ಆ್ಯಂಡ್ ಇದು ನಮ್ಮ ಕಡೆ ವಾಡಿಕೆ, ವರ್ಷ ವರ್ಷ ಮುತ್ಯಾಲಮ್ಮ ತಾಯಿನ ಮತ್ತು ಎಲ್ಲ ದೇವತೆಗಳನ್ನ ತಗೊಬಂದು ಕೂರಿಸ್ತೀವಿ. ಐದು ದಿನ ಕೂರಿಸಿ ಆರತಿ ಮಾಡಿ ಮನೆಗಳಲ್ಲೆಲ್ಲ ಸಿಹಿ ತಿಂಡಿ ಮಾಡಿ ಮತ್ತೆ ಫೈವ್ ಡೇಸ್ ಆದಮೇಲೆ ಅಮ್ಮನವರಿಗೆ ಬೀಳ್ಕೊಡುಗೆ ಕೊಡ್ತೀವಿ. ನಿಮ್ಮ ಕಡೆನೂ ಈ ಥರ ಎಲ್ಲ ಮಾಡ್ತಾರಾ? ನಿಮ್ಮ ಕಡೆನೂ ಈ ಥರ ವಾಡಿಕೆ ಇದೆಯಾ? ನನಗೆ ಕಮೆಂಟಲ್ಲಿ ತಿಳಿಸಿ. ದೇವರುಗಳೆಲ್ಲ ಎಷ್ಟು ಕಳೆ ಕಳೆಯಾಗಿದ್ದರು ಅಂದರೆ ನಿಜವಾಗ್ಲೂ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ ಅಂತಲೇ ಹೇಳ್ಬೋದು. ತುಂಬ ಕಳೆ ಕಳೆಯಾಗಿತ್ತು. ಸಂಭ್ರಮ ಅಂತೂ ನಮ್ಮ ಏರಿಯಾದಲ್ಲಿ ಕಳೆ ಕಟ್ಟಿತ್ತು ಅಂತಲೇ ಹೇಳ್ಬೋದು. ನೋಡ್ತಿದ್ರೆ ಅಮ್ಮನೇ ಎದ್ದು ಬರ್ತಿದ್ದಾರೇನೋ ಅನ್ನೋಷ್ಟು ಖುಷಿ ಆಗ್ತಿತ್ತು. ಒಂಥರ ಹಬ್ಬದ ವಾತಾವರಣ ತುಂಬ ಚೆನ್ನಾಗಿತ್ತು. ಅಮ್ಮಂದಿರಿಗೆ ಮಾಡಿದ್ದಿದ್ದು ಅಲಂಕಾರ ನೋಡ್ತಿದ್ರೆ ಮನಸ್ಸು ತುಂಬಿ ಬರ್ತಿತ್ತು, ತುಂಬಾ ಖುಷಿ ಆಗ್ತಿತ್ತು ಮನಸ್ಸಿಗೆ. ಹಾಗೆ ಅಲ್ಲಿ ಸೇರಿದ್ದಿದ್ದ ಭಕ್ತಾದಿಗಳಿಗೆಲ್ಲ ಪ್ರಸಾದ ವಿನಿಯೋಗ ನಡೀತಿತ್ತು. ಟೊಮೆಟೊ ಬಾತು ಮತ್ತು ಪೊಂಗಲ್ ಮಾಡಿಸಿದ್ರು. ಸೊ ಬಂದಿರೋರೆಲ್ಲ ಈಸ್ಕೊಂಡು ಅಲ್ಲೇ ಕುತ್ಕೊಂಡು ತೃಪ್ತಿಯಾಗಿ ತಿಂದು ಮನೆಗಳಿಗೆ ಹೋಗ್ತಿದ್ರು. ಪ್ರಸಾದದಲ್ಲಿರೋ ರುಚಿ ಮತ್ತು ಯಾವ ಊಟದಲ್ಲೂ ಇರಲ್ಲ ಅಂತ ಅಂದ್ಕೊತೀನಿ. ನಾವು ಎಷ್ಟೇ ಕಾಸು ಕೊಟ್ಟು ತಗೋಬೋದು, ಬಟ್ ಪ್ರಸಾದದಲ್ಲಿರೋ ರುಚಿ ಮಾತ್ರ ಯಾವ ಊಟದಲ್ಲೂ ಇರಲ್ಲ. ತುಂಬ ರುಚಿಯಾಗಿತ್ತು ಆ್ಯಂಡ್ ತುಂಬ ಕಳೆ ಕಳೆಯಾಗಿತ್ತು ಆ ಜಾಗ ಅಂತಲೇ ಹೇಳ್ಬೋದು. ನಾವು ಪ್ರಸಾದ ಇಸ್ಕೊಂಡು ಅಲ್ಲೇ ಕೂತ್ಕೊಂಡು ನಾವು ಸ್ವಲ್ಪ ಸ್ವಲ್ಪ ತಿಂದ್ಕೊಂಡು ಮನೆಗೂ ಪ್ರಸಾದ ತಗೊಂಡು ಬಂದ್ವಿ.
ಸ್ವಾಮಿ ಪ್ರಸಾದ ಚಿನ್ನು ಬಂಗಾರ ಎಲ್ಲೈತೆ? ಅಲ್ಲ, ಅಲ್ಲಿ ಪಪ್ಪಿ ಫೋಟೋ ತೆಗಿತಾಳೆ, ಇಟ್ಕೊ ಇಟ್ಕೊ ಭಯ್ಯ.
ದಾದಾ.
ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ತಿನ್ಕೊಂಬಂದು ಶಕ್ತಿ ಬಂದ್ಬಿಟ್ಟಿದೆ ನನ್ನ ಮಗಳಿಗೆ. ಯೋಗಾಸನ ಮಾಡ್ತಾ ಅವಳೆ. ಚಿನ್ನ ಮಾಡು ಮನೆ ನೋಡ್ರಿ ಎಷ್ಟು ಚೆನ್ನಾಗಿ ಮಾಡ್ತಾವಳೆ.
ಸಣ್ಣ ಮಾಡು ಮಾ, ಮಾಡು ಯೋಗಾಸನ ಮಾಡು.
ಇದೆ.
ಅದೇನಾ ಮಾಡ್ಚಿನುಮಾ.
ಅಲ್ಲಂತೆ ಮಾತಾಡಿರಿ.
ಉಯ್. ಸೊ ಪೂಜೆಗೆಲ್ಲ ಹೋಗಿ ಬಂದ್ವಿ. ಈಗ ಊಟಕ್ಕೆಲ್ಲ ಬಡಿಸಿದ್ದಾರೆ ಅಮ್ಮ.
ಇಲ್ಲ ಸರ್, ಮಮ್ಮಿ ಅತ್ತೆ ಎಲ್ಲ ತಿಂತಾವ್ರೆ, ಊಟ ತಿಂತಾವ್ರೆ.
ಈಗ ಊಟಕ್ಕೆಲ್ಲ ಬಡಿಸಿದ್ದಾರೆ ಅಮ್ಮ. ಊಟ ಮಾಡಬೇಕು. ಸೊ ಊಟ ಮುಗಿಸಿ ನಾನು ಕಂಟಿನ್ಯೂ ಮಾಡ್ತೀನಿ.
ಕೇಳು ಮಾಮ.
ಎಲ್ಲ ಕೆಲಸ ಮುಗೀತಲ್ಲ ನೋಡ್ರಿ, ನಾವು ಅಮ್ಮ ಕುತ್ಕೊಂಡು ಆರಾಮಾಗಿ ಮೆಹಂದಿ ಹಾಕ್ಕೊತಾ ಐತೆ. ನನ್ನ ಮಗಳು ತೀಟೆ ಮಾಡ್ತಾ ಅವಳು ಹಾಕ್ಕೊಳಕ್ ಬಿಡ್ತಾ ಇಲ್ಲ. ಸಣ್ಣ ಏನು ಮಾಡ್ತೈತೆ ಅಜ್ಜಿ?
ಮನೆ ಭಯ.
ಬೇಡವಾ ಅಮ್ಮ? ನಿನ್ನ ಕೈ ತೋರ್ಸು, ಅವಾಗೆ ಹಾಕೊಂಡಿದ್ ಮೆಹಂದಿ.
ಹಬ್ಬ ನಮ್ಮ ಇವತ್ತು ಸಾನು ಹಾಕ್ಕೊಬೇಕು.
ಅಮ್ಮ ಹಬ್ಬನಾ?
ಹಬ್ಬ.
ಏನಬ್ಬ? ಬೀಳ್ಬಾರ್ದು
ಮೆಹಂದಿ ಹಬ್ಬ.
ಮಲೋಡಜ್ಜಿ. ನೋಡ್ರಿ ಕ್ಷಣ ಮೆಹಂದಿ ಹಾಕೊಂತಾವ್ರೆ ನಮ್ಮಮ್ಮ. ನೋಡ್ರಿ ಇವರೇ ನಮ್ಮಮ್ಮ, ಅವಾಗೆ ತೋರಿಸಿದ್ದೀನಿ, ಇವಾಗ ಅಫಿಷಿಯಲ್ ಆಗಿ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇದ್ದೀನಿ. ಇವರೇ ನಮ್ಮಮ್ಮ ಅನಿತಾ ಅಂತ ಅಂದ್ಬಿಟ್ಟು ಮೆಹಂದಿ ಹಾಕೊಂತಾವ್ರೆ. ಮಮ್ಮಿ ಏನು ಮಾಡ್ತಾ ಇದೀಯಾ?
ಮೆಹಂದಿ ಹಾಕೊತ ಇದ್ದೀನಿ. ನಮ್ಮ ಪೇಟೆನಲ್ಲಿ ಐದು ಅಮ್ಮಗಳನ್ನ ಕುಣಿಸಿದ್ದಾರೆ ದೇವ್ರುಗಳು.
ಹ್ಞೂ
ಹಬ್ಬ ಮಾಡೀವಿ ನಾವು.
ಹ್ಞೂ
ನಮ್ಮ ಹೆಣ್ಮಕ್ಳನ್ನ ಮತ್ತು ಸೊಸೆಯವ್ರನ್ನ ಕೂಗಿದ್ದೀವಿ, ಬಂದಿದ್ದಾರೆ ಊಟಕ್ಕೆ.
ಹ್ಞೂ ಹ್ಞೂ
ಊಟ ಮಾಡಿ ಹಬ್ಬ ಮಾಡ್ತಾಯಿದ್ದೀವಿ.
<laughs> ಎಷ್ಟು ಕ್ಯೂಟಾಗಿ ಮಾತಾಡ್ತಾ ಇತ್ತು ನೋಡಿ ನಮ್ಮಮ್ಮ.
ಗೋರಿಂಟಿ ಗೋರಿಂಟ್ಲು ಹಾಕೊತಾ ಇದ್ದೀವಿ ನಾವೆಲ್ಲ.
ಹಾಂ,
ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ.
vedios ಎಲ್ಲ ಚೆನ್ನಾಗೈತಾ ನಂದು?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬರ್ತಾ ಇದೆ.
ಚೆನ್ನಾಗಿ ಮಾಡ್ತಾ ಇದ್ದೀನಾ?
ಎಲ್ಲ ನಾವು ನಾವು ನೋಡ್ತೀವಿ, ನಿಮ್ಮಪ್ಪ ನೋಡ್ತಾರೆ, ನಮ್ಮ ಪೇಟೆಗೆ ಎಲ್ಲರೂ ನೋಡ್ತಾ ಇದ್ದಾರೆ.
ನೀನು ನೋಡ್ತೀಯಾ ಯಾವಾಗೂ?
ತುಂಬ ಚೆನ್ನಾಗಿ ಬರ್ತಾ ಇದೆ.
ಎಷ್ಟು ಕ್ಯೂಟಾಗಿ ಮಾತಾಡ್ತಿದ್ ನೋಡ್ರಿ ನಮ್ಮಮ್ಮ. ಕೋಳಿ ಚುಟ್ಟೆಯಲ್ಲಿ, ಕೋಳಿ ಚುಟ್ಟೆಯಲ್ಲಿ ಚಿನ್ನು, ಕೋಳಿ ಚುಟ್ಟೆಯಲ್ಲಿ
ಇಲ್ಲಿ ಮೆಹಂದಿ, ಇಲ್ಲ ಸರ್ ಮೆಹಂದಿ.
ಬೀಳ್ತೀಯಾ? ಕೋಳಿ ಚುಟ್ಟೆಯಲ್ಲಿ ತೋರ್ಸು ಬರ್ತೀನಿ, ಕೋಳಿ ಚುಟ್ಟು ತೋರ್ಸು ಬರ್ತೀನಿ.
ಕೋಳಿ ಜುಟ್ಟು ತೋರ್ಸು.
ಏ ಇನ್ನೊಂದ್ಸರಿ ತೋರ್ಸು. ಮಾ ಅಜ್ಜಿಗೆ ತೋರ್ಸು ಕೋಳಿ ಚುಟ್ಟು ಸಾನು, ಅಜ್ಜಿ ಕೋಳಿ ಚುಟ್ಟು ತೋರ್ಸು.
ಕ್ಯಾಚ್ ಸಾನು, ಕ್ಯಾಚ್.
ಹಾ ಹೋಗ್ಲಿ, ಕ್ಯಾಚ್ ಹೋಗಿ ಮೇಘ ಅತ್ತೆಗೆ.
ಈಜೊಡೆ ಕರ್ಕೊಂಡು ಹೋಗಿ ಈಜ್ ಕಲಿಸ್ಬೇಕಿನ್ನ ಮರ
ಜೇದು.
ಚೇರ್ ಬೇಡ, ಚೇರ್ ಬೇಡ, ಗಾಯ ಆಗುತ್ತೆ ಚೇರ್ ಮೇಲೆ. ಇಲ್ಲೇ ಬಾ.
ಇಲ್ಲಡೆ ಸಣ್ಣ ಗುಯ್ಯ ಮಾಮ, ನೀನು ಗುಯ್ಯ ಮಾಮ.
ಕ್ಯಾಚ್. ಸೊ ಮನೇಲೆಲ್ಲ ಹಂಗೆ ಕೂತ್ಕೊಂಡು ಆಟ ಆಡ್ತಿದ್ವಿ, ಎಂಜಾಯ್ ಮಾಡ್ತಿದ್ವಿ ನನ್ನ ಮಗಳ ಜೊತೆಗೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಇನ್ನೂ ಯಾರಾದರೂ ನನ್ನ channel ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋನ ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟ ಆಗಿರುತ್ತೆ ಆ್ಯಂಡ್ ಎಲ್ಲರಿಗೂ ಖುಷಿಯಾಗಿರುತ್ತೆ ದೇವ್ರು ಕುಣಿಸಿರೋದೆಲ್ಲ ನೋಡಿ ಅಂತ ಅಂದ್ಕೊತೀನಿ. ನಿಮ್ಮೂರಲ್ಲಿ ಯಾವ್ಯಾವ ಥರ ವಾಡಿಕೆ ಇದೆ, ನಿಮ್ಮೂರಲ್ಲೂ ಈ ಥರ ಕೂರಿಸ್ತೀರಾ, ಈ ಥರ ಎಲ್ಲ ಸೆಲೆಬ್ರೇಟ್ ಮಾಡ್ತೀರಾ ಅಂತ ನಾನು ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತಲೂ ಭಾವಿಸ್ತೀನಿ. Thank you.